ನಮಸ್ಕಾರ ಫ್ರೆಂಡ್ಸ್, ಟ್ರೆಕ್ಕಿಂಗ್ ಹೋಗೋದು ಅಂದರೆ ಎಲ್ಲರಿಗೂ ಕ್ರೇಜ್. ಪ್ರಕೃತಿ ಮಡಿಲಲ್ಲಿ ಟೆಂಟ್ ಹಾಕ್ಕೊಂಡು ಮಲಗೋದು ಮಜಾ ಕೊಡ್ತದೆ. ಆದರೆ ಕಾಡಿಗೆ ಅದರದ್ದೇ ಆದ ನಿಯಮಗಳಿರ್ತವೆ. ಹಿರಿಯರು ಹೇಳ್ತಾರೆ, ಕಾಡಿನಲ್ಲಿ ರಾತ್ರಿ ಯಾರೇ ಹೆಸರು ಹಿಡಿದು ಕರೆದರೂ ಹೋಗಬಾರ್ದು ಅಂತ. ಯಾಕೆ ಗೊತ್ತಾ? ಕೆಲವೊಮ್ಮೆ ಕರೆಯೋದು ನಿಮ್ಮ ಫ್ರೆಂಡ್ ಆಗಿರಲ್ಲ, ಅದು ನಿಮ್ಮ ಫ್ರೆಂಡ ಧ್ವನಿ ಕದ್ದಿರೋ ಬೇರೆ ಯಾವುದೋ ಪ್ರಾಣಿ. ಇವತ್ತಿನ ಕತೆ ಸಕಲೇಶಪುರದ ಕಾಡಿನಲ್ಲಿ ನಡೆದ ಒಂದು ನೈಜ ಘಟನೆ. ಕತೆಯ ನಾಯಕರು ವರುಣ್ ಮತ್ತು ಅವರ ಮೂರು ಜನ ಫ್ರೆಂಡ್ಸ್ ದೀಪಕ್, ಸುನಿಲ್, ರಮೇಶ್. ಅವರು ವೀಕೆಂಡ್ ಅಂತ ಸಕಲೇಶಪುರದ ಒಂದು ದಟ್ಟವಾದ ಕಾಡಿನ ಮಧ್ಯೆ ಟ್ರೆಕ್ಕಿಂಗ್ ಹೋಗ್ತಾರೆ. ಪರ್ಮಿಷನ್ ಇಲ್ಲದ ಜಾಗ ಅದು, ಫುಲ್ಲು ಕಾಡು. ಸಂಜೆ ಕತ್ತಲಾಗ್ತಿದ್ದ ಹಾಗೆ ಒಂದು ಬೆಟ್ಟದ ತುದಿಯಲ್ಲಿ ಟೆಂಟ್ ಹಾಕ್ತಾರೆ. ಕ್ಯಾಂಪ್ ಫೈರ್ ಹಾಕಿ ಊಟ ಮಾಡಿ ಹರಟೆ ಹೊಡಿತಾ ಇರ್ತಾರೆ. ರಾತ್ರಿ 11 ಗಂಟೆ ಆಗುತ್ತದೆ. ದೀಪಕ್ ಹೇಳ್ತಾನೆ, ಮಕ್ಕಳ ಸೌದೆ ಖಾಲಿಯಾಗಿದೆ, ನಾನು ಹೋಗಿ ಕಡ್ಡಿ ಆರಿಸ್ಕೊಂಡು ಬರ್ತೀನಿ ಅಂತ. ವರುಣ್, ಬೇಡ ಮಗ, ಕತ್ತಲಾಗಿದೆ, ಟಾರ್ಚ್ ತಗೊಂಡು ಹೋಗು, ದೂರ ಹೋಗ್ಬೇಡ ಅಂತ ಹೇಳ್ತಾನೆ. ದೀಪಕ್ ಹೇಳ್ತಾನೆ, ಸರಿ ಸರಿ ಅಂತ ಟಾರ್ಚ್ ಹಿಡ್ಕೊಂಡು ಪಕ್ಕದ ಪೊದೆಯ ಕಡೆ ಹೋಗ್ತಾನೆ. 10 ನಿಮಿಷ ಆಗುತ್ತೆ, 20 ನಿಮಿಷ ಆಗುತ್ತೆ, ದೀಪಕ್ ವಾಪಸ್ ಬರಲ್ಲ. ವರುಣ್ ಮತ್ತು ಉಳಿದವರು ಗಾಬರಿ ಆಗ್ತಾರೆ. ದೀಪಕ್ ದೀಪಕ್ ಅಂತ ಕೂಗ್ತಾರೆ. ಆದರೆ ಕತ್ತಲಲ್ಲಿ ಕೇವಲ ಅವರ ಧ್ವನಿ ಮಾತ್ರ ಪ್ರತಿಧ್ವನಿಯಾಗಿ ವಾಪಸ್ ಬರುತ್ತದೆ. ಸ್ವಲ್ಪ ಹೊತ್ತಿನ ನಂತರ ಟೆಂಟಿಂದ ಸುಮಾರು 50 ಮೀಟರ್ ದೂರದ ಪೊದೆಯಿಂದ ದೀಪಕ್ ಧ್ವನಿ ಕೇಳಿಸುತ್ತದೆ. ವರುಣ್, ಇಲ್ಲೇ ಇದ್ದೀನಿ ಬಾ, ಕಾಲಿಗೆ ಪೆಟ್ಟಾಗಿದೆ, ಹೇಳೋಕೆ ಆಗ್ತಿಲ್ಲ ಅಂತ. ಧ್ವನಿ ತುಂಬಾ ಸ್ಪಷ್ಟವಾಗಿರುತ್ತದೆ. ಅದು ಪಕ್ಕಾ ದೀಪಕ್ನ ಧ್ವನಿಯೇ. ವರುಣ್ ಟಾರ್ಚ್ ತಗೊಂಡು, ಏ ಸುನೀಲ್ ಬನ್ನಿ, ಅವರಿಗೆ ಏನೋ ಆಗಿದೆ ಅಂತ ಆ ಕಡೆ ಓಡ್ತಾರೆ. ಉಳಿದವರು ಟೆಂಟ್ ಹತ್ರನೇ ಇರ್ತಾರೆ. ವರುಣ್ ಆ ಧ್ವನಿ ಬಂದ ಕಡೆ ಓಡ್ತಾನೆ. ದೀಪಕ್ ಎಲ್ಲಿದ್ಯಾ ಅಂತ ಮತ್ತೆ ಧ್ವನಿ ಬರುತ್ತದೆ. ಇಲ್ಲೇ ಇದ್ದೀನಿ ಮಗ, ಕೆಳಗೆ ಬಿದ್ದಿದ್ದೀನಿ, ಇನ್ನು ಸ್ವಲ್ಪ ಮುಂದೆ ಬಾ ಅಂತಾನೆ. ವರುಣ್ಗೆ ಒಂದು ಡೌಟ್ ಬರ್ತದೆ. ದೀಪಕ್ ಯಾವಾಗಲೂ ವರುಣ್ನ ಲೋ ಮಚ ಅಂತ ಕರೀತಿದ್ದ. ಆದರೆ ಈ ಧ್ವನಿ ತುಂಬ ಫಾರ್ಮಲ್ ಆಗಿ ವರುಣ್ ಅಂತ ಕರೀತಿದೆ. ಮತ್ತೊಂದು ವಿಷಯ ಅಂದರೆ ಆ ಧ್ವನಿಯಲ್ಲಿ ನೋವು ಇಲ್ಲ, ತುಂಬ ಫ್ಲ್ಯಾಟ್ ಆಗಿದೆ. ರೆಕಾರ್ಡರ್ ಪ್ಲೇ ಮಾಡಿದ ಹಾಗೆ ವರುಣ್ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾನೆ. ಟಾರ್ಚ್ ಲೈಟ್ ಒಂದು ದೊಡ್ಡ ಮರದ ಮೇಲೆ ಬೀಳುತ್ತದೆ. ಅದೇ ಸಮಯಕ್ಕೆ ವರುಣ್ ಜೇಬಲ್ಲಿದ್ದ ವಾಕಿಟಾಕಿ ಅಥವಾ ಫೋನ್ ರಿಂಗ್ ಆಗುತ್ತದೆ. ಅದು ದೀಪಕ್ ನಂಬರ್. ವರುಣ್ ರಿಸೀವ್ ಮಾಡ್ತಾನೆ. ಫೋನ್ನಲ್ಲಿ ದೀಪಕ್ ಅಳ್ತಾ ಪಿಸುಮಾತಿನಲ್ಲಿ ಹೇಳ್ತಾನೆ, ವರುಣ್ ನೀನ್ ಎಲ್ಲಿದ್ಯಾ? ನಾನು ಟೆಂಟ್ ಹಿಂದೆ ಸೌದೆ ತರೋಕ್ ಬಂದೆ, ದಾರಿ ತಪ್ಪಿದೆ. ಆದರೆ ಯಾರೋ ನನ್ನ ತರಹನೇ ಮಾತಾಡ್ಕೊಂಡು ನಿನ್ನನ್ನು ಕರಿತಿದ್ದಾರೆ, ದಯವಿಟ್ಟು ಆ ಕಡೆ ಹೋಗ್ಬೇಡ ಅಂತ. ವರುಣಿಗೆ ಎದೆ ಹೋದಂತೆ ಆಗುತ್ತದೆ. ಫೋನ್ನಲ್ಲಿ ಮಾತಾಡ್ತಿರೋದು ರಿಯಲ್ ದೀಪಕ್ ಆಗಿದ್ರೆ ಪೊದೆಯ ಹಿಂದಿಂದ ಬಾ ಬಾ ಅಂತ ಕರಿತಿರೋದು ಯಾರು?
ವರುಣ್ ಅಲ್ಲೇ ನಿಲ್ತಾನೆ. ನೀನು ದೀಪಕ್ ಅಲ್ವಾ ಅಂತ ಗಟ್ಟಿಯಾಗಿ ಹೇಳ್ತಾನೆ. ಪೊದೆಯ ಹಿಂದಿನ ಧ್ವನಿ ಸಡನ್ ಆಗಿ ನಿಲ್ಲುತ್ತದೆ. 2 ಸೆಕೆಂಡ್ ಪಿನ್ ಡ್ರಾಪ್ ಸೈಲೆನ್ಸ್. ಆಮೇಲೆ ಆ ಪೊದೆಯ ಹಿಂದಿನಿಂದ ಒಂದು ವಿಚಿತ್ರ ಶಬ್ದ ಬರುತ್ತದೆ. ಅದು ಮನುಷ್ಯನ ಧ್ವನಿಯಲ್ಲ, ಅದು ಹಲವು ಪ್ರಾಣಿಗಳ ಧ್ವನಿ ಮಿಕ್ಸ್ ಆದ ಹಾಗಿತ್ತು. ನಂತರ ಅದು ದೀಪಕ್ನ ಧ್ವನಿಯಲ್ಲ, ವರುಣ್ನ ಧ್ವನಿಯಲ್ಲೇ ಮಾತಾಡೋಕೆ ಶುರು ಮಾಡುತ್ತದೆ. ನೀನು ದೀಪಕ್ ಅಲ್ವಾ, ನೀನು ದೀಪಕ್ ಅಲ್ವಾ <laughs> ಅಂತ. ವರುಣ್ ಟಾರ್ಚ್ ಲೈಟನ್ನ ಆ ಮರದ ಕಡೆ ಬಿಡ್ತಾನೆ. ಅಲ್ಲಿ ಮರದ ಕೊಂಬೆಯ ಮೇಲೆ ಒಂದು ಉದ್ದನೆಯ ಬಿಳಿ ಬಣ್ಣದ ಆಕೃತಿ ಕುಳಿತಿದೆ. ಅದಕ್ಕೆ ಕಣ್ಣುಗಳಿಲ್ಲ, ಮೂಗಿಲ್ಲ, ಕೇವಲ ದೊಡ್ಡ ಬಾಯಿ ಇದೆ. ಅದು ಮನುಷ್ಯರ ಧ್ವನಿಯನ್ನು ಕದ್ದು ಅವರನ್ನ ಬಲೆಗೆ ಬೀಳಿಸೋ ಚೇಷ್ಟೆ ಎಂಬ ಪಿಶಾಚಿ. ಅದು ತನ್ನ ಉದ್ದನೆಯ ಕೈಯನ್ನ ಚಾಚಿ ವರುಣ್ನ ಹಿಡಿಯೋಕೆ ಕೆಳಗೆ ಬರ್ತದೆ, ಕೆಳಗೆ ಹಾರುತ್ತದೆ. ವರುಣ್ ಪ್ರಾಣ ಭಯದಿಂದ ಹಿಂದಕ್ಕೆ ಓಡ್ತಾನೆ. ಓಡಿ ಓಡಿ ಅಂತ ಕಿರ್ಚುತ್ತಾನೆ. ಅವನ ಹಿಂದೆ ಆ ಪ್ರಾಣಿ ಈಗ ದೀಪಕ್ನ ಧ್ವನಿಯಲ್ಲಿ, ಸುನೀಲ್ ಧ್ವನಿಯಲ್ಲಿ ಮತ್ತು ಚಿಕ್ಕ ಮಗು ಅಳುವ ಧ್ವನಿಯಲ್ಲಿ ಕಿರುಚುತ್ತಾ ಓಡಿ ಬರುತ್ತದೆ. ವರುಣ್ ಟೆಂಟ್ ಹತ್ರ ಬಂದು ಎಲ್ಲರನ್ನು ಎಬ್ಬಿಸಿ ಕಾರು ಸ್ಟಾರ್ಟ್ ಮಾಡ್ತಾನೆ. ದೀಪಕ್ ಕೂಡ ಅದೇ ಸಮಯಕ್ಕೆ ಪೊದೆಯಿಂದ ಓಡಿ ಬಂದು ಕಾರು ಹತ್ತುತ್ತಾನೆ. ಅವರು ಕಾರು ಸ್ಟಾರ್ಟ್ ಮಾಡಿ ಫುಲ್ ಸ್ಪೀಡ್ನಲ್ಲಿ ಘಾಟ್ ರೋಡ್ ಇಳಿತಾರೆ. ಅವರು ಮೇನ್ ರೋಡ್ ಸೇರುವವರೆಗೂ ಯಾರೂ ಮಾತಾಡಲ್ಲ. ಸಿಟಿ ಲೈಟ್ ಕಂಡ ಮೇಲೆ ಗಾಡಿ ನಿಲ್ಲಿಸ್ತಾರೆ. ಎಲ್ಲರೂ ನಿಟ್ಟುಸಿರು ಬಿಡ್ತಾರೆ, ಅಪ್ಪ ಬಚಾವಾದ್ವಿ ಅಂತ. ಆದರೆ ವರುಣ್ ಕಾರಿನ ಡಿಕ್ಕಿ ಸ್ವಲ್ಪ ಓಪನ್ ಆಗಿ ಇರುತ್ತದೆ. ಹೊರಗಿನ ಕತ್ತಲೆಯಿಂದ ವರುಣ್ನ ಅಮ್ಮನ ಧ್ವನಿ ಕೇಳಿಸುತ್ತದೆ. ವರುಣ್, ಊಟಕ್ಕೆ ಬಾ ಮಗನೇ ಅಂತ. ವರುಣ್ನ ಅಮ್ಮ ಊರಲ್ಲಿದ್ದಾರೆ, ಇಲ್ಲಿ ಬರೋಕೆ ಸಾಧ್ಯವಿಲ್ಲ. ಆ ಪ್ರಾಣಿ ಅವರನ್ನ ಫಾಲೋ ಮಾಡ್ಕೊಂಡು ಬಂದಿದೆ. ಗೆಳೆಯರೇ, ಕಾಡಿನಲ್ಲಿ ಒಂದು ನಿಯಮ ಇದೆ. ಹಗಲು ನಿಮ್ಮದು, ರಾತ್ರಿ ಅವರದ್ದು. ಪ್ರಾಣಿಗಳು, ಪಕ್ಷಿಗಳು ಮನುಷ್ಯರ ಧ್ವನಿ ಅನುಕರಣೆ ಮಾಡೋದು ನೋಡಿದ್ದೀರಾ? ಆದರೆ ಕೆಲವು ಅಗೋಚರ ಶಕ್ತಿಗಳು ನಿಮ್ಮ ಪ್ರೀತಿ ಪಾತ್ರರ ಧ್ವನಿಯನ್ನೇ ಅಸ್ತ್ರವಾಗಿ ಬಳಸುತ್ತದೆ. ಮುಂದಿನ ಸಲ ನೀವು ಟ್ರೆಕ್ಕಿಂಗ್ ಹೋದಾಗ ಕತ್ತಲಲ್ಲಿ ನಿಮ್ಮ ಫ್ರೆಂಡ್ ಕರೆದರೆ ಮೊದಲು ಟಾರ್ಚ್ ಬಿಟ್ಟು ನೋಡಿ. ಅದು ನಿಮ್ಮ ಫ್ರೆಂಡ್ ಆಗಿರಬಹುದು ಅಥವಾ ಹಸಿದಿರುವ ಬೇರೆ ಯಾರೋ ಆಗಿರಬಹುದು. ಈ Forest Horror Story ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ನಿಮ್ಮ ಚಂದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್, ಹುಷಾರಾಗಿರಿ.